ಗುರುಗಳೇ ನಮಸ್ತೆ. ಇವತ್ತು ಜೂನ್ 29, 2024 ಅಮರನಾಥ ಯಾತ್ರೆ ಶುರು ಮಾಡಿದ್ದೀವಿ. ಆಲ್ರೆಡಿ ನಾನು ಕರ್ನಾಟಕದಿಂದ ಡೆಲ್ಲಿಗೆ ಬಂದು, ಡೆಲ್ಲಿಯಿಂದ ಜಮ್ಮುಗೆ ಬಂದು, ಜಮ್ಮು ಬೇಸ್ ಕ್ಯಾಂಪಿಂದ ಆಚೆ ಕಡೆ ಒಂದು ಕ್ಯಾಬ್ ಬುಕ್ ಮಾಡಿಕೊಂಡು ಅಲ್ಲಿಂದ ನಿನ್ನೆ ರಾತ್ರಿ ಬನಿಯಾಲ್ಗೆ ಬಂದು, ಆ ಬನಿಯಾಲಿಂದ ಯಾಕಂದ್ರೆ ರಾತ್ರಿ ಬಿಡಲಿಲ್ಲ ನಮ್ಗಲ್ಲಿ, ಸ್ವಲ್ಪ ಏನೋ ಇಶ್ಯೂ ಆಗಿತ್ತು. ಎದುರುಗಡೆ ನೋಡ್ತಾ ಇದ್ರಲ್ಲ, ಈಗ ಅಲ್ಲಿಂದ ನೋಡಿ ಸುಮಾರು ಅಲ್ಲಿವರೆಗೂ ಜಾಮ್ ಆಗಿದೆ ಎಲ್ಲ ಅಮರನಾಥ್ ಯಾತ್ರಿಗಳು. ಟೋಲ್ ಇದೆ ಮುಂದೆ. ಆ್ಯಕ್ಚುಲಿ ಯಾರಿಗೂ ಬಿಡ್ತಾ ಇಲ್ಲ ಈಗ ಸದ್ಯಕ್ಕೆ. ರೋಡ್ ಜಾಮ್ ಆಗಿದ್ದಕ್ಕೆ ಗಾಡಿನ ಎದುರಿಸ್ತಿದೆ ನೋಡಿ. ಆ 3 ಗಂಟೆ ಮೇಲೆ ಯಾರು ಬರ್ತಾರಲ್ಲ ಅವ್ರು ಯಾರು ಬಿಟ್ಟಿರಲಿಲ್ಲ. ಹಂಗಾಗಿ ಅಲ್ಲೇ ಸ್ಟೇ ಆಗಿದ್ವಿ ಬನಿಯಾಲ್ ಹತ್ರ. ಅಂದರೆ pahalgam ದಿಂದ ಒಂದು 70 ಕಿಲೋಮೀಟರ್ ಆಚೆ ಸ್ಟೇ ಆಗಿದ್ವಿ. ತಿರ್ಗಾ ಅಲ್ಲಿ ಬೆಳಿಗ್ಗೆ ಒಂದು 5 ಗಂಟೆಗೆ ಬಿಟ್ವಿ. ಇಲ್ಲಿ ಬೆಳಿಗ್ಗೆ ಒಂದು 8:30 ಬಂದ್ವಿ. pahalgam ಲ್ಲಿ ಬಂದು ಅಲ್ಲಿ ಚೆಕ್ ಆಯಿತು, ಸ್ಕ್ಯಾನ್ ಆಯಿತು. ಗುರುಗಳ ಇದೇ ನೋಡ್ತಾ ಇದ್ದೀರಲ್ಲ, pahalgam ಬೇಸ್ ಕ್ಯಾಂಪ್ ಇದು. ನಮ್ಮ ಚೆಕಿಂಗ್ ಎಲ್ಲ ಇಲ್ಲೇ ಆಗುತ್ತೆ. ಎದುರುಗಡೆ ಏನು ನೋಡ್ತಾ ಇದ್ದೀರಲ್ಲ, ಇಲ್ಲಿಂದ ಒಳಗಡೆ ಹೋಗ್ಬೇಕು. ಸ್ಕ್ಯಾನಿಂಗು ಚೆಕಿಂಗ್ ಎಲ್ಲ ಆಗುತ್ತೆ ಬ್ಯಾಗ್ದು. ತಿರ್ಗಾ ಅಲ್ಲಿಂದ ಟ್ಯಾಕ್ಸಿ ಬುಕ್ ಮಾಡ್ಕೊಂಡು ಬರ್ಬೇಕಾಗುತ್ತೆ. ಅಂದ್ರೆ ನಾವೇನು ಜಮ್ಮುವಿಂದ ಬಂದಿರ್ತೀವಲ್ಲ ಅಪ್ ಟು pahalgam ಅದು ನಮ್ಮ ಓನ್ ವೆಹಿಕಲ್ ಆಗಿರ್ಬೋದು, ಟ್ಯಾಕ್ಸಿ ಆಗಿರ್ಬೋದು, ಅಥವಾ ಬೇರೆ ಈಗ ಬೇಸ್ ಕ್ಯಾಂಪಿಂದ ಬರ್ತೀವಲ್ಲ, ಜಮ್ಮು ಬೇಸ್ ಕ್ಯಾಂಪು ಕಾನ್ವಾಯಿ ಸೆಕ್ಯೂರಿಟಿ ಕರ್ಕೊಂಡ್ ಬರ್ತಾರಲ್ಲ, ಆ ಗಾಡಿಗಳೆಲ್ಲ pahalgam ಲ್ಲಿ ನಿಂತ್ಕೊಳ್ಳೋದು. ಅಲ್ಲಿಂದ ಮುಂದೆ ಬಿಡಲ್ಲ. ಅಲ್ಲಿ ತಿರ್ಗಾ ನಮ್ಮ ಬ್ಯಾಗು ನಮ್ಮ ಸೆಕ್ಯೂರಿಟಿ ಚೆಕ್ ಆಗುತ್ತೆ. ಅಲ್ಲಿಂದ ಇಲ್ಲಿ ಟ್ಯಾಕ್ಸಿಗಳು ಸಿಗುತ್ತೆ, ಲೋಕಲ್ ಟ್ಯಾಕ್ಸಿಗಳು. ಅಲ್ಲಿಂದ 17 ಕಿಲೋಮೀಟರ್ ಆಗುತ್ತೆ. ಅಂದ್ರೆ ಪರವಾನಿ ಬೈ, pahalgam ಇಂದ ಚಂದನ್ವಾರಿಗೆ 17 ಕಿಲೋಮೀಟರ್ ಆಗುತ್ತೆ. ಅಲ್ಲಿ ನಾವು ಟ್ಯಾಕ್ಸಿ ಬುಕ್ ಮಾಡ್ಕೋಬೇಕಾಗುತ್ತೆ. ನಮ್ದು ಓನ್ ಅಲ್ಲ, ಸಾಮಾನ್ಯವಾಗಿ ಸಿಗುತ್ತಲ್ಲ, ಅದನ್ನ ಬುಕ್ ಮಾಡ್ಕೊಂಡು ಬರ್ಬೇಕಾಗುತ್ತೆ. ಅದಕ್ಕೆ 200 ರೂಪಾಯಿ ಚಾರ್ಜ್ ಮಾಡ್ತಾರೆ. ಅಲ್ಲಿಂದ ತಿರ್ಗಾ ನಾವು ಚಂದನ್ವಾರಿಗೆ ಬಂದ್ವಿ. ಆ್ಯಕ್ಚುಲಿ ನಮ್ಮ ಅಸಲಿ ಟ್ರೆಕ್ ಅಂದ್ರೆ ಅಸಲಿ ಯಾತ್ರೆ ಶುರು ಆಗೋದು ಚಂದನ್ವಾರಿಯಿಂದ. ಇದೇ ನೋಡ್ತಾ ಇದ್ದೀರಲ್ಲ ಚಂದನ್ವಾಡಿ ಬೇಸ್ ಕ್ಯಾಂಪ್ ಇದು. ಈಗ ಇಲ್ಲಿಂದ ನಮ್ಮ ಯಾತ್ರೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಚೆಕಿಂಗ್ ಪಾಯಿಂಟ್ ಇದೆ, ಸ್ಕ್ಯಾನಿಂಗ್ ಆಗುತ್ತೆ. ಅದನ್ನು ಮಾಡಿಕೊಂಡು ಮುಂದೆ ನಮ್ಮ ಪಾದಯಾತ್ರೆ ಶುರು ಆಗುತ್ತೆ. ಅಲ್ಲಿಂದ ಈಗ ಮತ್ತೆ ತಿರ್ಗಾ ಅಲ್ಲಿ ನಮ್ಮ ಬ್ಯಾಗ್ಗಳು ಆಗಿರ್ಬೋದು ನಮ್ಮನ್ನ ಸ್ಕ್ಯಾನ್ ಮಾಡ್ತಾರೆ. ಈಗ ಅಲ್ಲಿಂದ ಟ್ರೆಕ್ ಸ್ಟಾರ್ಟ್ ಮಾಡಿದ್ದೀವಿ. ಈಗ ಸ್ವಲ್ಪ ದೂರ ಬಂದಿದ್ದೀವಿ. ಈಗ ಫಸ್ಟ್ ಸ್ಟಾಪ್ ಬಂದ್ಬಿಟ್ಟು ಪಿಸ್ಸು ಟಾಪ್ ಅಂತೆ, ಅದ್ರ ನೆಕ್ಸ್ಟ್ ಶೇಷ್ನಾಗು. ಇವತ್ತು ನಮ್ದು ಆಲ್ಮೋಸ್ಟ್ ಸ್ಟಾಪ್ ಬಂದ್ಬಿಟ್ಟು ಶೇಷ್ನಾಗ್ ಆಗುತ್ತೆ. ಈಗ ಹೋಗ್ತಾ ಇದ್ದೀವಿ, ಮತ್ತೆ ನಿಮಗೆ ಮಾಹಿತಿ ಕೊಡ್ತೀನಿ ಹೋಗ್ತಾ ಹೋಗ್ತಾ. ಅಮರನಾಥ ಯಾತ್ರೆ ಎರಡು ದಾರಿಯಿಂದ ನಡೆಯುತ್ತೆ, ಎರಡು ಮಾರ್ಗಗಳಿದೆ. ಒಂದು ಬಂದ್ಬಿಟ್ಟು pahalgam ಕಡೆಯಿಂದ, ಇನ್ನೊಂದು ಬಾಲ್ಟಲ್ ಕಡೆಯಿಂದ. ಬಾಲ್ಟಲ್ ಕಡೆಯಿಂದ 14 ಕಿಲೋಮೀಟರ್ ಆಗುತ್ತೆ, ಈ pahalgam ಕಡೆಯಿಂದ 36 ಕಿಲೋಮೀಟರ್ ಆಗುತ್ತೆ. ಬಟ್ ಸಾಂಪ್ರದಾಯಿಕವಾಗಿ ಶಿವ ಮತ್ತು ಪಾರ್ವತಿ ಅದೇನು ಇದೆಯಲ್ಲ, ಇಲ್ಲಿ ಒಂದು ಪುರಾಣ ಕಥೆ ಇದೆಯಲ್ಲ, ಸಾಂಪ್ರದಾಯಿಕವಾಗಿ ಸ್ಟಾರ್ಟ್ ಆಗೋದು ಈ ಕಡೆಯಿಂದನೇ. ಹಾಗಾಗಿ ನಾವು ಯಾತ್ರೆನ ಇಲ್ಲಿಂದನೇ ಶುರು ಮಾಡಿದ್ದೀವಿ. ನಿಮಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ. ಈ ಚಂದನ್ವಾರಿ ಅನ್ನೋ ಜಾಗ ಇದೆಯಲ್ಲ, ಇದು ಸುಮಾರು 10,800 ಅಡಿ ಎತ್ತರದಲ್ಲಿದೆ. ನೀವು ಬೇಕಾದ್ರೆ ಸುತ್ತಲೂ ನೋಡ್ಬೋದು. ನೋಡಿ ಯಾವ ಥರ ಕಾಣುತ್ತೆ ವ್ಯೂ. ನೋಡಿ ಹೇಗಿದೆ ವ್ಯೂ, ಅದ್ಭುತವಾಗಿದೆ. ಸುಮಾರು 10,800 ಅಡಿ ಎತ್ತರದಲ್ಲಿದ್ದೀವ. ನೈ ನೈ ನೈ. ಈಗ ನಮ್ಮ ಅಸಲಿ ಯಾತ್ರೆ ಸ್ಟಾರ್ಟ್ ಆಗುತ್ತೆ ಇಲ್ಲಿಂದ.
यहाँ से रास्ता ये जो है ना, ये रास्ता ये नया है।
हाँ हाँ नया वाला है क्या?
हाँ, नया वाला रास्ता इसी साल बना है।
कल साल नहीं था?
नहीं, पहले था वहाँ से।
पहले अलग अलग था क्या?
हाँ, पुराना रास्ता मैं दिखाऊंगा ना।
हाँ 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 हाँ, ये 8 साल से, 8 साल से हुआ ये।
हाँ। हाँ, ये अच्छा।
ओ हो, ठीक है ठीक है।
यहाँ मशीनें भी इस
हाँ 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 हाँ, वो तो नया रास्ता है, इस साल से ये ओपन है। ठीक है ठीक है।
हर साल नहीं था।
ಹಾಂ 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 ಹಾಂ. ಗುರುಗಳು ಏನು ನೋಡ್ತಾ ಇದ್ರಲ್ಲ ಈಗ ರಸ್ತೆ, ಇದು ಆ್ಯಕ್ಚುಲಿ ಅವ್ರು ಹೇಳ್ದಂಗೆ ಈ ವರ್ಷ ಓಪನ್ ಆಗಿದೆ ಅಂತ. ಅಂದರೆ ಈ ವರ್ಷ ಹೊಸದಾಗಿ ಈ ರಸ್ತೆ ಮಾಡಿದ್ರಂತೆ ಇಲ್ಲಿ. ಮುಂಚೆ ಬೇರೆ ಥರ ರಸ್ತೆ ಇತ್ತಂತೆ, ಹಂಗೆ ಹೋಗ್ತಾ ಇದ್ರಂತೆ. ಈಗೇನು ಎದುರುಗಡೆ ಕಾಣ್ತಾ ಇದ್ದಾರಲ್ಲ, ಬ್ಯಾಗನ್ನು ಹೊತ್ಕೊಂಡು ಹೋಗ್ತಾ ಇದ್ದಾರೆ. ಇವ್ರನ್ನ ಬಿಟ್ಟು ಅಂತ ಕರೀತಾರೆ. ಬೈ ಬಿಟ್ಟು ಹೇ ಪಿಟ್ಟು, ಆಪ್ಕೋ ಪಿಟ್ಟು ಬೋಲ್ತಾ ಬಿಟ್ಟು ಬೋಲ್ತಾ?
ಪಿಟ್ಟು, ಪಿಟ್ಟು.
ಪಿಟ್ಟು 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 ಅಂದರೆ ನಾವು ನಡ್ಕೊಂಡು ಹೋಗ್ತಾ ಇರ್ತೀವಿ, ಬ್ಯಾಗ್ಗಳನ್ನ ಹೊತ್ಕೊಂಡು ಹೋಗೋಕ್ಕಾಗಲ್ಲ. ಪಾದಯಾತ್ರೆ ಮಾಡ್ಬೇಕಾದ್ರೆ ಬ್ಯಾಗ್ಗಳನ್ನ ಹೊತ್ಕೊಂಡು ಹೋಗೋಕ್ಕಾಗಲ್ವಲ್ಲ, ಕಷ್ಟ ಆದವ್ರಿಗೆ ಈ ಥರ ನಿಮ್ಮ ಬ್ಯಾಗ್ಗಳನ್ನ ಹೊತ್ಕೊಂಡು ಹೋಗ್ತಾರೆ. ಇವ್ರನ್ನ ಪಿಟ್ಟು ಅಂತ ಕರೀತಾರೆ. ಎದುರುಗಡೆ ಬರ್ತಾರೆ ಲೈನ್ ನೋಡಿದ್ರೆ ಖುಷಿ ಆಗುತ್ತೆ. Imagine a king without a crown, ಹಾಗೆ imagine India without a Kashmir. Kashmir ಇಲ್ಲದೆ ಭಾರತ ಇಲ್ಲ. ಅದ್ಭುತ. ಯಾತ್ರೆ ಮಾಡಬೇಕಾದ್ರೆ ನಿಮಗೆ BP, sugar ಅಥವಾ ಆರೋಗ್ಯದ ಸಮಸ್ಯೆ ಆದರೆ ಈ ಥರ ಚೆಕಪ್ ಪಾಯಿಂಟ್ಗಳು ಸಿಗ್ತಾ ಇರ್ತವೆ ಅಲ್ಲಿ. ORS ಮಿಶ್ರಣ ಮಾಡಿರೋ ನೀರು. ಈಗ ಚಂದನ್ವಾರಿಯಿಂದ ಸುಮಾರು ಒಂದು 3 ಕಿಲೋಮೀಟ್ರ್ ಬಂದಿದ್ದೀವಿ. ಅಂದರೆ ಇನ್ನೊಂದು ಕಿಲೋಮೀಟ್ರ್ ಹೋಗ್ಬೇಕು, ಇನ್ನೊಂದು ಕಿಲೋಮೀಟ್ರ್ ಹೋಗ್ಬೇಕು. ಅಲ್ಲಿ ಪಿಸು ಟಾಪ್ ಅಂತ ಸಿಗುತ್ತೆ. ಅದು ಒಂಥರ ಮೊದಲನೇ ಸ್ಟಾಪು. ಮೊದಲನೇ ಸ್ಟಾಪ್ ಇದ್ದಂಗೆ ಅದು ಪಿಸು ಟಾಪ್ ಅಂತ. ಇನ್ನೊಂದು ಕಿಲೋಮೀಟ್ರ್ ಇದೆ ನೋಡಿ. ವಾತಾವರಣ ಎಷ್ಟು ಸಡನ್ನಾಗಿ ಚೇಂಜ್ ಆಗಿಬಿಡುತ್ತಿಲ್ಲಿ. ಬರಬೇಕಾದ್ರೆ ಸ್ವಲ್ಪ ಬೆಳಕು, ಲೈಟಾಗಿ ಬಿಸಿಲಿತ್ತು. ಸಡನ್ನಾಗಿ ವಾತಾವರಣ ಚೇಂಜ್ ಆಗಿದೆ, ಬೇಕಾದ್ರೆ ನೋಡ್ಬೋದು. ಈ ಥರ ವೆದರು ಸಡನ್ನಾಗಿ ಚೇಂಜ್ ಆಗ್ತಾ ಇರ್ತಿಲ್ಲಿ, ಇದು ಕಾಮನ್ನು ತುಂಬ. ನೀವೇನಾದರೂ ಕುದುರೆಲಿ ಬಂದರೆ ಈ ಥರ ಅದಕ್ಕೊಂದು ಬೇರೆ ದಾರಿ ಇದೆ, ಹೀಗೆ ಕರ್ಕೊಂಬರ್ತಾರೆ. ನಡ್ಕೊಂಡು ಬರೋರು ಪಾದಯಾತ್ರಿಗಳು ನೋಡಿ ಈ ಥರ ಬರ್ತಾರೆ. ಕುದುರೆಲಿ ಬರೋರು ಹಾಗೆ, ನಡ್ಕೊಂಬರೋರು ಹೀಗೆ, ಒಟ್ಟಿಗೆ ಇಲ್ಲಿ ಸೇರಿ ಅಲ್ಲಿ ಕಾಣ್ತಾ ಇದ್ದಿಲ್ಲ ಎದುರುಗಡೆ ಅದೇ ಪಿಸ್ಸು ಟಾಪು, ಎರಡು ಜಾಯ್ನ್ ಆಗ್ತಾರೆ ಅಲ್ಲಿ. ಗುರುಗಳೇ, ಈಗ ಆ ಚಂದನ್ವಾರಿಯಿಂದ ಫಸ್ಟ್ ಸ್ಟಾಪ್ ಇದು ಪಿಸ್ಸು ಟಾಪ್ ಅಂತ. 11,000 ಅಡಿ ಎತ್ತರದಲ್ಲಿದೆ ಇದು. ಹೆಚ್ಚು ಕಡಿಮೆ ಚಂದನ್ವಾರಿಯಿಂದ ಒಂದು 3 ಕಿಲೋಮೀಟರ್ ಆಗುತ್ತೆ. ಅಲ್ಲಿಗೆ ಬಂದಿದ್ದೀವಿ ಈಗ, ಪ್ರೆಸೆಂಟ್ ಆ ಜಾಗದಲ್ಲಿದ್ದೀವಿ. ಇದು ಪಿಸ್ಸು ಟಾಪಲ್ಲಿ ಸಿಗೋ ಲಂಗರು ಭಂಡಾರ, ಉಚಿತವಾಗಿ ಪ್ರಸಾದ ಕೊಡ್ತಾರೆ ಇಲ್ಲಿ.
ಗುರುಗಳೇ, ಪಿಸ್ಸು ಟಾಪಲ್ಲಿ ಲಂಗರಿತ್ತು, ಸ್ವಲ್ಪ ಪ್ರಸಾದ ತಗೊಂಡು ಅಲ್ಲಿಂದ ಸ್ವಲ್ಪ ಮುಂದೆ ಬಂದಿದ್ದೀವಿ. ನೋಡಿ ಎದುರುಗಡೆ ಹಿಮಚ್ಛಾದಿತ ಪರ್ವತಗಳು. ನಾವು ಹೋಗೋ ರಸ್ತೆ ಆಲ್ಮೋಸ್ಟ್ ಹಿಂಗೆ ಇರುತ್ತೆ, ಇದೇ ರಸ್ತೆಲಿ ಹೋಗ್ತಾ ಇರಬೇಕು. ಗುರುಗಳೇ, ಪಿಸು ಟಾಪು ಅಲ್ಲಿಂದ ನೆಕ್ಸ್ಟ್ ಈಗ ಇನ್ನೊಂದು ಜಾಗಕ್ಕೆ ಬಂದಿದ್ದೀವಿ. ನೆಕ್ಸ್ಟ್ ಸ್ಟಾಪ್ ಇದು. ಇದ್ರ ಹೆಸರು ಬಂದ್ಬಿಟ್ಟು ಜೋಜಿಪಾಲ್ ಅಂತ. ನೋಡಿ ಎದುರುಗಡೆ ಕಾಣ್ತಾ ಇದೆ, ಏನ್ ಕಾಣ್ತಾ ಇದಿಲ್ಲ ಎದುರುಗಡೆ, ಇದು ಜೋಜಿಪಾಲ್ ಅಂತ. ಪಿಸ್ಸು ಟಾಪಿಂದ ನೆಕ್ಸ್ಟ್ ಇರೋ ಸ್ಟಾಪು. ಇಲ್ಲಿ ಲಂಗರ್ ಸಿಗುತ್ತೆ, ಉಚಿತವಾಗಿ ಪ್ರಸಾದ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಕೊಂಡು ಹೋಗ್ಬೋದು ಆರಾಮಾಗಿ. ಅಲ್ಲಿಂದ ನಡ್ಕೊಂಬಂದು ಎದುರುಗಡೆ ಜೋಜಿಪಾಲ್ ಬೇಸ್ ಕ್ಯಾಂಪು. ಕೆಳಗಡೆ ಬಂದ್ರೆ ನೋಡಿ ವ್ಯಾಲಿಲಿ ಎಷ್ಟು ಸ್ವಚ್ಛಂದವಾಗಿ ನದಿ ಹರಿತಾ ಇದೆ. ನೀರು ಮುಟ್ಟಿದ್ರೆ ಸಿಕ್ಕಾಪಟ್ಟೆ ಕೋಲ್ಡ್ ಇರ್ತದೋ. ಆ ಕೋಲ್ಡ್ ನೀರಲ್ಲಿ ನೋಡಿ ಸ್ನಾನ ಮಾಡ್ತಾವ್ರೆ, ಸಿಕ್ಕಾಪಟ್ಟೆ ಕೋಲ್ಡ್ ಇರ್ತದೆ ಆಕ್ಚುಲಿ. ಜೋಜಿಪಾಲಿಂದ ಶೇಷನಾಗ್ ಹೋಗ್ಬೇಕಾದ್ರೆ ನೋಡಿ ಇಲ್ಲಿ ಸ್ವಲ್ಪ ರಸ್ತೆ ಟಫ್ ಆಗುತ್ತೆ ನಿಮಗೆ. ಯಾತ್ರೆ ಫುಲ್ಲು ಸ್ಟೀಫ್ ಇದೆ ನೋಡಿ. ಹಿಂಗ್ ಬಂದು ಹಿಂಗ್ ಹತ್ತಿ ಮತ್ತೆ ತಿರ್ಗಾ ನೋಡಿ ಈ ಥರ ಬರಬೇಕು, ಹಿಂಗ್ ಹೋಗ್ಬೇಕು, ಹಿಂಗ್ ಹೋಗ್ಬೇಕು. ಇಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ. ಆಗದೆ ಇರೋರಿಗೆ ಈ ಥರ ಪಾಲ್ಕೆಲ್ ಕರ್ಕೊಂಡ್ ಬರ್ತಾರೆ. ಪಾಲ್ಕೆಲ್ ಕೂಡ ಬರ್ಬೋದು ವಯಸ್ಸಾದವರು, ಆಗದೆ ಇರೋರು. ಇದೇನು ಯಾತ್ರೆ ಓಪನ್ ಐತಲ್ಲ, ಅದಕ್ಕೋಸ್ಕರನೇ ಇಲ್ಲಿ ಈ ಮಂಜುಗಡ್ಡೆ ಏನು ಕಾಣುತ್ತಲ್ಲ ಅದನ್ನ ಸ್ವಲ್ಪ ಕೆಡವಿ ರಸ್ತೆ ಮಾಡಿದ್ದಾರೆ ಯಾತ್ರಾರ್ಥಿಗಳಿಗೆ. ಆ ಐಸ್ ಮೇಲೆ ನಡ್ಕೊಂಡು ಹೋಗ್ತಾ ಇದೀವಿ ನೋಡಿ.
ಗುರುಗಳೇ, ಬೆಳಿಗ್ಗೆ ಅಂದರೆ ಒಂದು 10:30ಗೆ ಚಂದನ್ವಾರಿ ಕ್ಯಾಂಪ್ ಬಿಟ್ವಿ. ಆಮೇಲೆ ಪಿಸ್ಸು ಟಾಪಿಗೆ ಬಂದ್ವಿ ಒಂದು 12:30 ಸುಮಾರು. ಆ ಪಿಸ್ಸು ಟಾಪಿಂದ ಶೇಷ್ನಾಗ್ ಹೋಗ್ತಾ ಇದ್ದೀವಿ. ಅಂದರೆ ಟೋಟಲ್ ಡಿಸ್ಟೆನ್ಸ್ ಬಂದ್ಬಿಟ್ಟು ಒಂದು 16 ಕಿಲೋಮೀಟ್ರ್ ಆಗುತ್ತೆ. ಈಗ ಇನ್ನೇನು ಎದುರುಗಡೆ ಶೇಷ್ನಾಗ್ ಕ್ಯಾಂಪ್ ಕಾಣ್ತಾ ಇದೆ. ಇವತ್ತು ನಮ್ಮ ಯಾತ್ರೆ ಮುಕ್ತಾಯ ಆಗುತ್ತೆ. ಅಲ್ಲೇ ಮಕ್ಕ ಮೂಡಬೇಕು. ಅಲ್ಲೇ ಲಂಗರ್ಗಳಿದೆ, ಪ್ರಸಾದನ ತಿನ್ಕೊಂಡು ಟೆಂಟ್ ಹುಡ್ಕೊಂಡು ಟೆಂಟಲ್ಲಿ ಮಲ್ಕೊಂಡು ಮತ್ತೆ ನಾಳೆ ಬೆಳಿಗ್ಗೆ ನಮ್ಮ ಯಾತ್ರೆ ಶುರು ಆಗುತ್ತೆ.